Radhamma Halli Aduge ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತು ಉಳಿದಿರೋ ಸೊಪ್ಪು ಹಾಗೆ ರಾತ್ರಿ ಉಳಿದಿರೋ ಅನ್ನದಿಂದ ಒಂದು ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನಿಗೆ ಕ್ಲಿಕ್ ಮಾಡಿ. ನಾನಿಲ್ಲಿ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಒಂದು ಸ್ವಲ್ಪ ಬಸಳೆ ಎಲೆ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ತಗೊತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಉಳಿದಿರೋಂಥ ಯಾವ ಸೊಪ್ಪನ್ನು ಬೇಕಾದರೂ ಉಪಯೋಗಿಸಿ ರೊಟ್ಟಿ ಮಾಡ್ಬೋದು. ಈಗ ಇದನ್ನು ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕು. ನೋಡಿ, ಸಣ್ಣಕ್ಕೆ ಕಟ್ ಮಾಡಿರೋ ಸೊಪ್ಪಿದು, ಇದೊಂದು ಪಕ್ಕಕ್ಕಿರಲಿ. ಈಗ ರಾತ್ರಿ ಉಳಿದಿರೋ ಅನ್ನ 2 ಕಪ್ನಷ್ಟು ತಗೊತಾ ಇದ್ದೀನಿ. ನೀವು ಬಿಸಿ ಅನ್ನ ಬೇಕಾದರೂ ತಗೊಂಡು ಈ ರೊಟ್ಟಿ ಮಾಡ್ಬೋದು. 2 ಕಪ್ ಅನ್ನಕ್ಕೆ 2 ಕಪ್ಪು ಅಕ್ಕಿ ಹಿಟ್ಟು ತಗೊತಾ ಇದ್ದೀನಿ. ನೀವು ರಾಗಿ ಹಿಟ್ಟು ಅಥವಾ ಜೋಳದ ಹಿಟ್ಟು ಯಾವುದೇ ಹಿಟ್ಟಿನಲ್ಲಿ ಕೂಡ ಈ ರೊಟ್ಟಿ ಮಾಡ್ಕೋಬೋದು. ಈಗ ಇದಕ್ಕೆ 4 ಹಸಿಮೆಣಸು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಈರುಳ್ಳಿ ಕೂಡ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇದಕ್ಕೇ ಸೇರಿಸ್ತಾ ಇದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು ತಗೊತಾ ಇದ್ದೀನಿ. ಈ ರೊಟ್ಟಿ ಹಿಟ್ಟು ಮಾಡೋಕ್ಕೆ ನಾನಿಲ್ಲಿ ಬಿಸಿನೀರು ತಗೊತಾ ಇದ್ದೀನಿ. ಬಿಸಿನೀರು ಹಾಕಿ ರೊಟ್ಟಿ ಮಾಡೋದ್ರಿಂದ ರೊಟ್ಟಿ ತುಂಬ ಸ್ಮೂತಾಗಿ ಬರ್ತವೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟು ಉಂಡೆ ಹದಕ್ಕೆ ಬರಬೇಕು, ಆ ರೀತಿ ಮೊದಲಿಗೆ ಸ್ವಲ್ಪ ಕಲಿಸ್ಕೋಬೇಕು. ನೋಡಿ, ಈ ಥರ ಹಿಟ್ಟು ಉಂಡೆ ಉಂಡೆ ಆಗಬೇಕು. ಈಗ ಇದಕ್ಕೆ ನಾನು ಕಟ್ ಮಾಡಿಟ್ಟಿರೋ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಬೇರೆ ಬೇರೆ ಸೊಪ್ಪಿನಿಂದ ಕೂಡ ಈ ರೊಟ್ಟಿ ಮಾಡ್ಕೋಬೋದು. ಕ್ಯಾರೆಟು, ಬೀಟ್ರೂಟು, ತರಕಾರಿ ಅದನ್ನು ಕೂಡ ಸಣ್ಣ ಸಣ್ಣಕ್ಕೆ ತೂರಿದು ಇದಕ್ಕೆ ಸೇರಿಸಿ ರೊಟ್ಟಿ ಮಾಡ್ಬೋದು. ನೋಡಿ, ಈ ಥರ ಎಲ್ಲ ಸೊಪ್ಪನ್ನು ಹಾಕಿ ಈ ಹಿಟ್ಟನ್ನು ಸ್ವಲ್ಪ ನಾದ್ಕೋಬೇಕು. ನಾನು ನಾದ್ತಾ ಇದ್ದೀನಲ್ಲ ಈ ಥರ. ಈಗ ಇದಕ್ಕೇ ಉಳಿದಿರೋ ಬಿಸಿನೀರು ಹಾಕಿ ನಾದಬೇಕು. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ರೊಟ್ಟಿ ಕೂಡ ಘಮ ಘಮ ಅಂತಿರ್ತವೆ. ಹಾಗಾಗಿ ನೋಡಿ, ಈ ಥರ ಸ್ವಲ್ಪ ನಯಸ್ಸಾಗಿ ಹಿಟ್ಟನ್ನು ನಾದ್ಕೋಬೇಕು. ಈಗ ಹಿಟ್ಟು ನಾದಿ ಆಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಇಡ್ತಾಯಿದ್ದೀನಿ. ರೊಟ್ಟಿ ತಟ್ಟೋಕ್ಕೆ ನಾನಿಲ್ಲಿ ಕಾಟನ್ ಬಟ್ಟೆ ತಗೊತಾ ಇದ್ದೀನಿ. ನೀವು ಎಣ್ಣೆ ಪೇಪರಲ್ಲಿ ಕೂಡ ತಟ್ಕೋಬೋದು.
ನೋಡಿ, ಈ ಥರ ಸ್ವಲ್ಪ ನೀರು ಚಿಮುಕಿಸಿ ರೊಟ್ಟಿ ತಟ್ಟಬೇಕು. ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಉಂಡೆ ಮಾಡ್ಕೊಂಡು ತಟ್ಟಬೇಕು. ನೋಡಿ, ನಾನು ಈ ಹದಕ್ಕೆ ತಗೊತಾ ಇದ್ದೀನಿ. ಈ ರೊಟ್ಟಿ ತಟ್ಟುವಾಗ ಕೈಗೆ ಸ್ವಲ್ಪ ನೀರು ಹಚ್ಚಿ ತಟ್ಟಬೇಕಾಗುತ್ತೆ, ಇಲ್ಲಾಂದರೆ ಹಿಟ್ಟು ಕೈಗಂಟುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಸುಟ್ಕೋಬೋದು. ನೋಡಿ, ನಾನು ಇಷ್ಟು ತೆಳ್ಳಗೆ ತಟ್ತಾಯಿದ್ದೀನಿ. ಭಾಳ ಬೇಗ ಮಾಡ್ಕೋಬೋದು. ನೋಡಿ, ಈ ರೀತಿ ತಟ್ಟಿದ್ದೀನಿ ರೊಟ್ಟಿ. ಈಗ ನಾ ಗ್ಯಾಸ್ ಮೇಲೆ ಒಂದು ತವ ಇಟ್ಟು ಆ ತವ ಬಿಸಿ ಆದ ನಂತರ ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೆಣ್ಣೆ ಇಲ್ಲ ಅಂದರೆ ತುಪ್ಪ, ಎಣ್ಣೆ ಯಾವುದನ್ನು ಬೇಕಾದರೂ ಬಳಸ್ಕೋಬೋದು. ಈಗ ತಟ್ಟಿರೋ ರೊಟ್ಟಿನ ತವದ ಮೇಲೆ ಹಾಕ್ತಾಯಿದ್ದೀನಿ. ತವದ ಮೇಲೆ ಹಾಕಿದ ನಂತರ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿ ಮುಚ್ತಾಯಿದ್ದೀನಿ. ಮೀಡಿಯಮ್ ಉರಿಯಲ್ಲಿ ಒಂದೆರಡು ನಿಮಿಷ ಹೀಗೆ ಮುಚ್ಚಿ ಬೇಯಿಸಿದರೆ ಸಾಕು. ಈಗ ಇದನ್ನು ತಿರುಗಿಸಿ ಉಲ್ಟಾ ಹಾಕಬೇಕು. ನೋಡಿ, ಈ ಥರ ತಿರುಗಿಸಿ ಉಲ್ಟಾ ಹಾಕ್ತಾಯಿದ್ದೀನಿ. ಉಲ್ಟಾ ಹಾಕಿದ ನಂತರ ಇದನ್ನು ಸ್ವಲ್ಪ ಒತ್ತಿ ಒತ್ತಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಈಗ ರೊಟ್ಟಿ ರೆಡಿಯಾಗಿದೆ. ಇದನ್ನು ನಾನು ಮೊಸರಿನ ಜೊತೆ ತೋರಿಸ್ತಾ ಇದ್ದೀನಿ. ನೀವು ಯಾವುದೇ ಚಟ್ನಿ, ಪಲ್ಯ, ಸಾಂಬಾರು ಯಾವುದ್ರ ಜೊತೆಗಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.